ಇವತ್ತಿನ ಈ ಸಂಚಿಕೆಯನ್ನು ಒಂದು ಒಳ್ಳೆಯ ಸ್ಫೂರ್ತಿಯನ್ನು ನೀಡುವಂತಹ ಒಂದು ಚಿಕ್ಕ ಸಂದೇಶದ ಮೂಲಕ ಪ್ರಾರಂಭಿಸೋಣ. ಅದು ಈ ರೀತಿಯಾಗಿದೆ. When people throw you stones, it's because you are a good tree full of fruits. They see a lot of harvest in you. Don't go down to their level by throwing them back the stones, but throw them your fruits so the seeds of yourself may inspire them to change their ways. ನೀವೆಲ್ಲರೂ ಇಲ್ಲಿವರೆಗೂ ಆಲಿಸಿದಂಥ ಈ ಚಿಕ್ಕ ಸಂದೇಶದಲ್ಲಿ ತಿಳಿಸಿರುವಂತೆ ಇವತ್ತಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಾವು ಸಮಾಜಕ್ಕೆ ಒಳ್ಳೆಯ ಫಲಗಳನ್ನು ಕೊಡ್ತಾಯಿದ್ರೆ ನಮ್ಮನ್ನೇ ಕಲ್ಲು ತಗೊಂಡು ಹೊಡೆಯೋರು ಬಹಳ ಜನ. ಒಳ್ಳೆಯ ಕೆಲಸಗಳು, ಒಳ್ಳೆಯ ಪ್ರಯತ್ನಗಳು ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಮಾಡದ ಹಾಗೆ ಹಿಂದೆ ಎಳೆಯುವವರೇ ಬಹಳ ಜನ ಇವತ್ತಿನ ಈ ಜಗತ್ತಿನಲ್ಲಿ. ಹಾಗೂ ನಾವು ಯಾವಾಗ ಹಂತ ಹಂತವಾಗಿ ಕಷ್ಟಪಟ್ಟು ಮೇಲೆ ಎತ್ತರಕ್ಕೆ ಬೆಳೀತಾ ಇರ್ತೀವೋ ಆಗಲೇ ನಾವು ಬೆಳಿಬಾರ್ದು, ಅಭಿವೃದ್ಧಿ ಆಗಬಾರದು ಎಂದು ನಮ್ಮನ್ನು ಮುಂದೆ ಸಾಗದ ಹಾಗೆ ತಡೆಯುವವರು, ತುಳಿಯುವವರೇ ಅನೇಕರು. ಈ ದಿನಮಾನಗಳಲ್ಲಿ ಇಂಥದೇ ಒಂದು ಪರಿಸ್ಥಿತಿಯಲ್ಲಿ ನಾನು ಹಾದು ಹೋಗಬೇಕಾಗಿತ್ತು. ಆಗ ತುಂಬ ಕುಗ್ಗಿ ಹೋದಾಗ ದೇವರು ನನಗೆ ಇಲ್ಲಿವರೆಗೂ ನಾನು ಓದಿದಂತಹ ಆ ಸಂದೇಶದ ಮೂಲಕ ಬಲಪಡಿಸಿದರು. ದೇವರ ಈ ಸ್ಫೂರ್ತಿದಾಯಕ ಮಾತುಗಳಿಂದ ಬಲ ಹೊಂದಿದ ನಾನು ಇತರ ತುಳಿಯಲ್ಪಟ್ಟ ಜನರಿಗೆ ಸ್ಫೂರ್ತಿಯನ್ನು ನೀಡಲು ಮಾಡುವ ಚಿಕ್ಕ ಪ್ರಯತ್ನವೇ ಇವತ್ತಿನ ಸ್ಫೂರ್ತಿದಾಯಕ ಸಂದೇಶವಾಗಿದೆ. ಇವತ್ತಿನ ಈ ಸಂದೇಶ ಅನೇಕರನ್ನು ಪ್ರೋತ್ಸಾಹಿಸಲು ಹಾಗೂ ಬಿದ್ದು ಹೋದ ಕೆಲವರನ್ನು ಕೈ ಹಿಡಿದು ಮೇಲಕ್ಕೆ ಎತ್ತುವ ಒಂದು ಚಿಕ್ಕ ಪ್ರಯತ್ನವೇ ಇವತ್ತಿನ ಸಂದೇಶವಾಗಿದೆ. ಆದ್ದರಿಂದ ಇವತ್ತಿನ ಈ ಸಂದೇಶ ತುಂಬ ವ್ಯತ್ಯಾಸವಾಗಿತ್ತು, ತುಂಬ ಆಸಕ್ತಿದಾಯಕವಾಗಿತ್ತು. ಆಲಿಸುವ ನಿಮ್ಮೆಲ್ಲರಿಗೂ ಸ್ಫೂರ್ತಿಯನ್ನು ನೀಡುತ್ತದೆ ಎಂಬ ನಂಬಿಕೆಯೊಂದಿಗೆ, ನಿರೀಕ್ಷೆಯೊಂದಿಗೆ, ಒಂದೊಳ್ಳೆಯ ಪ್ರಯತ್ನದೊಂದಿಗೆ, ಒಂದೊಳ್ಳೆಯ ಸಂದೇಶದೊಂದಿಗೆ ಮತ್ತೊಮ್ಮೆ ನಿಮ್ಮ ಮುಂದೆ ಬಂದಿದ್ದೇನೆ. ಆದ್ದರಿಂದ ಕೊನೆಯವರೆಗೂ ಎಲ್ಲರೂ ಸಂಪೂರ್ಣವಾಗಿ ಇವತ್ತಿನ ಈ ಸಂದೇಶವನ್ನು ಆಲಿಸಬೇಕಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಹಾಗಾದರೆ ಇನ್ನೂ ತಡ ಮಾಡದೆ ಇವತ್ತಿನ ಸಂದೇಶಕ್ಕೆ ನಾವು ಹೋಗೋಣವಾ? ಇಂತಹದೇ ಒಂದು ಪರಿಸ್ಥಿತಿಯಲ್ಲಿ ಸತ್ಯವೇದ ಪುಸ್ತಕದಲ್ಲೂ ಒಬ್ಬ ವ್ಯಕ್ತಿ ಹಾದು ಹೋಗಿದ್ನು. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಈಸಾಕ. ಈಸಾಕನ ಜೀವನದಲ್ಲಿ ನಡೆದು ಹೋದಂತಹ ಒಂದು ಸನ್ನಿವೇಶವನ್ನು ಆಧಾರ ಮಾಡಿಕೊಂಡು ಇವತ್ತಿನ ಒಂದೊಳ್ಳೆಯ ಸಂದೇಶವನ್ನು ನೀಡಲಿದ್ದೇನೆ. ಇವತ್ತಿನ ಸಂದೇಶ ಭಾಗಕ್ಕೆ ನಾನು ಆರಿಸಿಕೊಂಡಂತಹ ಭಾಗ ಆದಿಕಾಂಡ ಇಪ್ಪತ್ತಾರನೇ ಅಧ್ಯಾಯ. ಇವತ್ತಿನ ಸಂದೇಶ ಭಾಗಕ್ಕೆ ಹೋಗೋಕ್ಕೆ ಮುಂಚೆ ನಿಮ್ಮೆಲ್ಲರಿಗೂ ಈಸಾಕನನ್ನು ಪರಿಚಯಿಸುತ್ತೇನೆ. ಈಸಾಕನು ಯಾರು, ಅವನು ಎಂಥ ಪರಿಸ್ಥಿತಿಯಲ್ಲಿ ಹಾದು ಹೋಗಿದ್ದನು ಎಂಬ ಮಾಹಿತಿಯನ್ನು ನಿಮ್ಮೆಲ್ಲರಿಗೂ ನಾನು ಈಗ ನೀಡಲಿದ್ದೇನೆ. ಅಬ್ರಹಾಮನ ಮಗನಾದಂಥ ಈಸಾಕನ ಕಾಲದಲ್ಲೂ ಕನಾನ್ ದೇಶದಲ್ಲಿ ಒಂದು ಬರಗಾಲ ಬಂದಿತು. ಆಗ ಈಸಾಕನು ಫಿಲಿಷ್ಟಿಯರ ಅರಸನಾದ ಅಬೀಮೆಲೆಕನ ಬಳಿಗೆ ಗೆರಾರ್ಗೆ ಹೋದನು. ಆಗ ಈಸಾಕನಿಗೆ ದೇವರು ದರ್ಶನವನ್ನು ಕೊಟ್ಟು, ನೀನು ಐಗುಪ್ತ ದೇಶಕ್ಕೆ ಹೋಗಬೇಡ, ನಾನು ಹೇಳುವ ಈ ದೇಶದಲ್ಲೇ ನೀನು ವಾಸ ಮಾಡಬೇಕು. ಈ ದೇಶದಲ್ಲಿ ನೀನು ಪ್ರವಾಸಿಯಾಗಿರು. ನಾನು ನಿನ್ನ ಬಳಿಯಲ್ಲಿದ್ದು ನಿನ್ನನ್ನು ಅಭಿವೃದ್ಧಿಪಡಿಸಿ ನಿನಗೂ ನಿನ್ನ ಸಂತತಿಯವರಿಗೂ ಈ ಪ್ರದೇಶಗಳನ್ನೆಲ್ಲ ಕೊಡುವೆನು. ಹಾಗೂ ಭೂಮಿಯ ಎಲ್ಲ ಜನಾಂಗಗಳಿಗೂ ನಿನ್ನ ಸಂತತಿಯ ಮೂಲಕ ಆಶೀರ್ವಾದ ಉಂಟಾಗುವುದು ಎಂದರು. ದೇವರ ಮಾತಿನಂತೆ ದೇವರಿಗೆ ವಿಧೇಯನಾಗಿ ಈಸಾಕನು ಸಹ ಗೆರಾರ್ನಲ್ಲಿ ಫಿಲಿಷ್ಟಿಯರ ದೇಶದಲ್ಲಿ ವಾಸ ಮಾಡಿದನು. ಆ ದೇಶದಲ್ಲಿ ಬರಗಾಲ ಇದ್ದರೂ ಸಹ ಈಸಾಕನು ಆ ದೇಶದಲ್ಲಿ ಬೀಜವನ್ನು ಬಿತ್ತಿ ಅದೇ ವರ್ಷದಲ್ಲಿ ನೂರರಷ್ಟು ಬೆಳೆಯನ್ನು ಹೊಂದಿದನು. ದೇವರು ಅವನನ್ನು ಅಭಿವೃದ್ಧಿಪಡಿಸಿದನು. ಅವನ ಐಶ್ವರ್ಯವು ದಿನೇ ದಿನೇ ಹೆಚ್ಚಿದ್ದರಿಂದ ಬಹು ಧನವಂತನಾದನು. ಇದರಿಂದ ಅವನ ದನ ಕುರಿಗಳು, ಸಂಪತ್ತು, ಅನೇಕ ಸೇವಾಜನವು ಹೆಚ್ಚುತ್ತಾ ಹೋದವು. ಇದನ್ನು ನೋಡಿ ಹೊಟ್ಟೆಕಿಚ್ಚು ಪಟ್ಟಂಥ ಫಿಲಿಷ್ಟಿಯರು ಅಬ್ರಹಾಮನ ಕಾಲದಲ್ಲೇ ತೋಡಿದ ಬಾವಿಗಳನ್ನು ಫಿಲಿಷ್ಟಿಯರು ಮಣ್ಣು ಹಾಕಿ ಮುಚ್ಚಿದರು. ಹಾಗೂ ಈಸಾಕನಿಗೆ, ನೀನು ನಮಗಿಂತ ಬಹು ಬಲಿಷ್ಠನಾಗಿದ್ದಿ, ಆದ್ದರಿಂದ ನಮ್ಮ ಬಳಿಯಿಂದ ಹೊರಟು ಹೋಗಬೇಕು ಎಂದು ಹೇಳಲು ಈಸಾಕನು ಅಲ್ಲಿಂದ ಹೋಗಿ ಗೆರಾರ್ ತಗ್ಗಿನ ಬಯಲಿನಲ್ಲಿ ಬಿಡಾರ ಮಾಡಿಕೊಂಡು ಅಲ್ಲಿ ವಾಸವಾಗಿದ್ದನು. ಫಿಲಿಷ್ಟಿಯರು ಮುಚ್ಚಿಹಾಕಿದ್ದ ಬಾವಿಗಳನ್ನು ಈಸಾಕನು ತಿರುಗಿ ತೆಗೆಸಿ ತೆಗೆಸಿದನು. ಹಾಗೂ ಸೇವಕರು ತಗ್ಗಿನಲ್ಲಿ ಅಗೆಯುವಾಗ ಅವರಿಗೆ ಸೆಲೆನೀರಿನ ಬಾವಿಯು ಸಿಕ್ಕಿತು. ಗೆರಾರಿನ ದನಕಾಯುವವರು ಬಂದು, ಆ ನೀರು ನಮ್ಮದು ಎಂದು ಹೇಳಿ ಇಸಾಕನ ದನಕಾಯುವವರ ಸಂಗಡ ಜಗಳವಾಡಿದ್ದರಿಂದ ಇಸಾಕನು ಆ ಬಾವಿಗೆ ಎಸೆಕ್ ಎಂದು ಹೆಸರಿಟ್ಟನು. ತರುವಾಯ ಇಸಾಕನ ಜನರು ಬೇರೊಂದು ಬಾವಿಯನ್ನು ತೋಡಿದಾಗ ಆ ಫಿಲಿಷ್ಟಿಯ ದೇಶದವರು ಅದಕ್ಕಾಗಿಯೂ ಜಗಳವಾಡಿದರು. ಆಗ ಇಸಾಕನು ಅಲ್ಲಿಂದ ಹೊರಟು ಮತ್ತೊಂದು ಬಾವಿಯನ್ನು ಅಗೆಸಿದಾಗ ಅದರ ವಿಷಯದಲ್ಲಿ ಯಾರೂ ಜಗಳವಾಡದೆ ಹೋದದ್ದರಿಂದ, ಈಗ ದೇವರು ನಮಗೋಸ್ಕರ ಸ್ಥಳ ಮಾಡಿದ್ದಾನಾದ್ದರಿಂದ ನಾವು ಅಭಿವೃದ್ಧಿಯಾಗುವೆವು ಎಂದು ಹೇಳಿ ಅದಕ್ಕೆ ರೆಹೋಬೋತ್ ಎಂದು ಹೆಸರಿಟ್ಟನು. ನಂತರ ಇಸಾಕನು ಬೇರ್ಷೆಬಕ್ಕೆ ಬಂದನು. ಅಲ್ಲಿಯೂ ದೇವರು ಮತ್ತೊಮ್ಮೆ ಅವನಿಗೆ ಕಾಣಿಸಿಕೊಂಡು, ಭಯಪಡಬೇಡ, ನಾನು ನಿನ್ನ ಬಳಿಯಲ್ಲಿದ್ದೇನೆ, ನನ್ನ ಸೇವಕನಾದ ಅಬ್ರಹಾಮನ ನಿಮಿತ್ತ ನಿನ್ನನ್ನು ಆಶೀರ್ವದಿಸಿ ನಿನ್ನ ಸಂತತಿಯನ್ನು ಹೆಚ್ಚಿಸುವೆನು ಎಂದು ಹೇಳಿದರು. ನಂತರ ಅಲ್ಲಿಯೂ ಇಸಾಕನ ಸೇವಕರು ಬಾವಿಯನ್ನು ಅಗೆದರು. ಆ ಸಮಯದಲ್ಲಿ ಫಿಲಿಷ್ಟಿಯ ರಾಜನಾದ ಅಬೀಮೆಲೆಕನು ಇಸಾಕನ ಬಳಿಗೆ ಬರಲು, ಇಸಾಕನು, ನೀವು ನನ್ನನ್ನು ದ್ವೇಷಿಸಿ ನಿಮ್ಮ ಬಳಿಯಿಂದ ಕಳುಹಿಸಿಬಿಟ್ಟಿರಲ್ಲ, ಈಗ ನನ್ನ ಬಳಿಗೆ ಯಾಕೆ ಬಂದಿರಿ ಎಂದು ಅವರನ್ನು ಕೇಳಿದ್ದಕ್ಕೆ ಅವರು, ದೇವರು ನಿನ್ನ ಸಂಗಡ ಇದ್ದಾನೆ ಎಂದು ನಮಗೆ ಸ್ಪಷ್ಟವಾಗಿ ಕಂಡುಬಂದಿದ್ದರಿಂದ ನಾವು ಒಬ್ಬರಿಗೊಬ್ಬರು ಪ್ರಮಾಣಪೂರ್ವಕವಾಗಿ ಒಡಂಬಡಿಕೆ ಮಾಡಿಕೊಳ್ಳೋಣ ಎಂದರು. ನಾವು ನಿನಗೆ ಯಾವ ಕೇಡನ್ನು ಮಾಡದೆ ಹಿತವನ್ನೇ ಮಾಡಿ ನಿನ್ನನ್ನು ಸಮಾಧಾನದೊಡನೆ ಕಳುಹಿಸಿದೆವಲ್ಲ, ಅದರಂತೆ ನೀನು ನಮಗೆ ಕೇಡನ್ನು ಮಾಡುವುದಿಲ್ಲವೆಂಬುದಾಗಿ ಪ್ರಮಾಣ ಮಾಡಬೇಕು. ಆಗ ಒಬ್ಬರಿಗೊಬ್ಬರು ಪ್ರಮಾಣ ಮಾಡಿಕೊಂಡು ಇಸಾಕನು ಔತಣವನ್ನು ಮಾಡಿಸಿದನು. ಅವರೆಲ್ಲ ಭೋಜನೋಪಚಾರಗಳನ್ನು ತೀರಿಸಿಕೊಂಡು ಬೆಳಗ್ಗೆ ಎದ್ದು ಸಮಾಧಾನದಿಂದ ಹೊರಟು ಹೋದರು. ಇದು ಇಸಾಕನ ಜೀವನದಲ್ಲಿ ನಡೆದು ಹೋದಂತಹ ಒಂದು ಘಟನೆ. ಈ ಘಟನೆಯನ್ನು ಆಧಾರ ಮಾಡಿಕೊಂಡು ದೇವರು ಒಂದೊಳ್ಳೆ ಸಂದೇಶವನ್ನು ನೀಡಲಿದ್ದಾರೆ. ಹಾಗಾದರೆ ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ನಾವು ಹೋಗೋಣ. ಈ ಸಂದೇಶದ ಮೊದಲನೇ ಅಂಶ ಈ ರೀತಿಯಾಗಿದೆ. ದೇವರು ಇಸಾಕನನ್ನ ಸಮಸ್ಯೆ ಎಲ್ಲಿದೆಯೋ ಅಲ್ಲೇ ಕರೆದುಕೊಂಡು ಹೋಗ್ತಾರೆ, ಅಲ್ಲೇ ಇರಲಿಕ್ಕೆ ಹೇಳ್ತಾರೆ. ಯಾಕೆಂದರೆ ಎಲ್ಲಿ ಕತ್ತಲಿದೆಯೋ ಅಲ್ಲಿ ದೇವರು ಬೆಳಕಾಗಿ ಉಪಯೋಗಿಸಲು ಇಸಾಕನನ್ನು ಕರೆದುಕೊಂಡು ಹೋದರು. ಹಾಗೂ ಅನ್ಯ ಜನರ ಮಧ್ಯದಲ್ಲಿ ದೇವರ ಶಕ್ತಿ ಸಾಮರ್ಥ್ಯವನ್ನು ಪ್ರಕಟಿಸಲು. ಕೆಲವೊಂದು ಸಲ ದೇವರು ನಮ್ಮನ್ನು ಸಹ ಕಠಿಣವಾದ ಪರಿಸ್ಥಿತಿಗಳಲ್ಲಿ, ಕಠಿಣವಾದ ಜನರ ಮಧ್ಯದಲ್ಲಿ ಇಡ್ತಾರೆ. ಆ ಪರಿಸ್ಥಿತಿಗಳನ್ನು, ಆ ವ್ಯಕ್ತಿಗಳನ್ನು ನೋಡಿದಾಗ ನಮಗೆ ಅಲ್ಲಿ ಬೆಳೆಯೋದು ತುಂಬ ಅಸಾಧ್ಯ ಅಂತ ಅನಿಸುತ್ತೆ. ನಮಗೆ ಅಸಾಧ್ಯವಾದ ಸಂಗತಿಗಳನ್ನು ಸಾಧ್ಯವಾದ ರೀತಿಯಲ್ಲಿ ಮಾಡಿ ತೋರಿಸಲು ದೇವರು ಅಂತಹ ಒಂದು ಪರಿಸ್ಥಿತಿಗಳನ್ನು ನಮ್ಮ ಜೀವನದಲ್ಲಿ ಅನುಮತಿಸುತ್ತಾರೆ. ಕೆಲವೊಂದು ಸಲ ತುಂಬ ಕತ್ತಲೆಯಲ್ಲಿ ನಮ್ಮನ್ನು ನಡೆಸ್ತಾರೆ. ಯಾಕೆ ಅಂದರೆ ದೇವರ ಬೆಳಕಾಗಿ ನಾವು ಆ ಕತ್ತಲೆಯನ್ನು ಅಡಗಿಸಿ ಬೆಳಕನ್ನು ಕೊಡಲು ಅಂತಹ ಒಂದು ಪರಿಸ್ಥಿತಿಗಳನ್ನು ನಮ್ಮ ಜೀವನದಲ್ಲಿ ದೇವರು ಅನುಮತಿಸುತ್ತಾರೆ. ಸಂದೇಶದ ಎರಡನೇ ಅಂಶಕ್ಕೆ ನಾವು ಹೋಗೋಣ. ಈಸಾಕನು ತಾನು ಬರಗಾಲದಲ್ಲಿ ಇರೋದನ್ನು ಮರೆತು ತನ್ನ ಕೆಲಸವನ್ನು ಪ್ರಾರಂಭಿಸುತ್ತಾನೆ. ಅಂದರೆ ಸಮಸ್ಯೆಯನ್ನು ದೃಷ್ಟಿಸದೆ ತನ್ನ ಕೆಲಸದಲ್ಲಿ ಮೈಮರೆತು ಹೋಗುತ್ತಾನೆ. ಆದ್ದರಿಂದ ಆ ಬರಗಾಲದಲ್ಲೂ ನೂರರಷ್ಟು ಫಲವನ್ನು ಅವನು ಬೆಳೆದು ಅನುಭವಿಸಿದ. ನಾವು ಸಹ ನಮ್ಮ ಜೀವನಗಳಲ್ಲಿ ಎದುರಾಗುವಂಥ ಸಮಸ್ಯೆಗಳನ್ನು ದೃಷ್ಟಿಸದೆ ನಮ್ಮ ದೃಷ್ಟಿಕೋನ ಎಲ್ಲ ನಮ್ಮ ಕೆಲಸದ ಮೇಲೆ ಇಟ್ಟರೆ ಖಂಡಿತವಾಗಿ ನಮ್ಮ ಕೆಲಸಗಳಲ್ಲಿ ನಾವು ಯಶಸ್ವಿಯನ್ನು ಕಾಣುತ್ತೇವೆ. ಈ ಸಂದೇಶದ ಮೂರನೇ ಅಂಶಕ್ಕೆ ನಾವು ಹೋಗೋಣ. ಈಸಾಕನ ಅಭಿವೃದ್ಧಿಯನ್ನು ಕಂಡಂಥ ಆ ದೇಶದ ಜನರು ಅವನು ಇನ್ನೂ ಹೆಚ್ಚಾಗಿ ಅಭಿವೃದ್ಧಿ ಹೊಂದದ ಹಾಗೆ ಬಾವಿಗಳನ್ನು ಮುಚ್ಚಿಸುತ್ತಾರೆ. ಆದರೆ ಆದರೆ ಈಸಾಕನು ತನ್ನ ಪ್ರಯತ್ನ ಬಿಡೋದೇ ಇಲ್ಲ. ಆ ದೇಶದ ಜನರು ಮುಚ್ಚಿಸಿದ ಬಾವಿಗಳನ್ನು ತೆಗೆಯುತ್ತಾನೆ. ಅಷ್ಟೇ ಅಲ್ಲದೆ ಮತ್ತೆ ಬೇರೆ ಬೇರೆ ಹೊಸ ಬಾವಿಗಳನ್ನು ತೆಗೆಸುತ್ತಾನೆ. ಇದರ ಮೂಲಕ ದೇವರು ಕೊಡುವಂಥ ಸಂದೇಶ ಏನಂತಂದರೆ, ನಮ್ಮ ಜೀವನದಲ್ಲಿ ಸಹ ನಾವು ಅಭಿವೃದ್ಧಿ ಹೊಂದಲಾರದ ಹಾಗೆ ಜನರು ಪ್ರಯತ್ನ ಮಾಡ್ತಾ ಇರ್ತಾರೆ. ಆದರೆ ನಾವು ಸಹ ಈಸಾಕನಂತೆ ತಲೆ ಕೆಡಿಸ್ಕೊಳ್ಳದೆ ನಮ್ಮ ಪ್ರಯತ್ನವನ್ನು ಬಿಟ್ಟು ಬಿಡಬಾರದು. ಮತ್ತೆ ಮತ್ತೆ ನಮ್ಮ ಪ್ರಯತ್ನ ಮಾಡ್ತಾ ನಾವು ಮುಂದೆ ಸಾಗ್ತಾನೆ ಇರಬೇಕು. ಈ ಸಂದೇಶದ ನಾಲ್ಕನೇ ಅಂಶದಲ್ಲಿ ಇವತ್ತಿನ ಈ ಸಂದೇಶದ ಕೆಲವು ಆತ್ಮಿಕ ಮರ್ಮಗಳನ್ನು ತಿಳಿದುಕೊಳ್ಳೋಣ. ಇವತ್ತಿನ ಈ ಸಂದೇಶವನ್ನು ಆತ್ಮೀಯ ಜೀವನಕ್ಕೆ ಹೋಲಿಸಿದಾಗ ನಮ್ಮ ಶರೀರವನ್ನು ಒಂದು ಬಾವಿಗೆ ಹೋಲಿಸಬಹುದು. ಅದರಲ್ಲಿರುವಂಥ ನೀರನ್ನು ಪರಿಶುದ್ಧಾತ್ಮನ ಜೀವಜಲಕ್ಕೆ ಹೋಲಿಸಬಹುದು. ನಮ್ಮ ಆತ್ಮಿಕ ಜೀವನದಲ್ಲೂ ಸಹ ನಾವು ಪರಿಶುದ್ಧಾತ್ಮನ ಶಕ್ತಿಯನ್ನು ಹೊಂದಿಕೊಂಡು ಜೀವ ಹೊನಲುಗಳು ನಮ್ಮ ಜೀವನದಲ್ಲಿ ಹರಿಯುವಂಥ ಸಂದರ್ಭದಲ್ಲಿ ಈ ಜೀವ ಹೊನಲುಗಳನ್ನು ಹರಿಯದ ಹಾಗೆ ಸೈತಾನನು ಸಹ ಅದನ್ನು ಹರಿಯದಂತೆ ಮುಚ್ಚಲಿಕ್ಕೆ ಪ್ರಯತ್ನಿಸುತ್ತಾನೆ. ಹೇಗೆ ಈಸಾಕನ ಬಾವಿಯನ್ನು ಆ ದೇಶದವರು ಮುಚ್ಚಿದ್ರೋ ಅದೇ ರೀತಿಯಾಗಿ ನಮ್ಮ ಶರೀರದ ಸ್ವಭಾವಗಳ ಮೂಲಕನೇ ಪರಿಶುದ್ಧಾತ್ಮನ ಜೀವ ಜಲವನ್ನು ಹರಿಯದ ಹಾಗೆ ಸೈತಾನನು ಸಹ ಅಡ್ಡಿಪಡಿಸ್ತಾ ಇರ್ತಾನೆ. ಅಂದರೆ ಅದನ್ನು ಮುಚ್ಚಲು ಪ್ರಯತ್ನಿಸುತ್ತಾ ಇರ್ತಾನೆ. ನಮ್ಮ ಶರೀರ ಸ್ವಭಾವಗಳಾದಂಥ ಕಾಮ, ಕ್ರೋಧ, ಲೋಭ, ಮದ, ಮೋಹ, ಮತ್ಸರ್ಯ ಈ ಕಲ್ಲುಗಳನ್ನು ಎಸೆಯೋದ್ರ ಮೂಲಕ ನಮ್ಮ ಆತ್ಮೀಯ ಜೀವನದ ಹೊನಲುಗಳು ಹರಿಯದ ಹಾಗೆ ಮುಚ್ಚಲು ಸೈತಾನನು ಕೂಡ ಪ್ರಯತ್ನಿಸ್ತಾ ಇರ್ತಾನೆ. ಆದರೆ ನಾವು ಸಹ ಇವತ್ತಿನ ಸಂದೇಶದಲ್ಲಿ ಈಸಾಕನಂತೆ ಮುಚ್ಚಿಸಿದ ಬಾವಿಗಳನ್ನು ಮತ್ತೆ ತೆಗೆಸಿದ ಅದರಂತೆ ನಾವು ಕೂಡ ಪ್ರಯತ್ನಿಸ್ತಾ ಇರಬೇಕು. ಅಂದರೆ ಈ ಶಾರೀರಿಕ ಸ್ವಭಾವದ ಕಲ್ಲುಗಳನ್ನು ತೆಗೆದು ಹಾಕಲು, ಜೀವ ಜಲದ ಹೊನಲು ಹರಿಯಲು ನಮ್ಮ ಪ್ರಯತ್ನ ಎಡೆಬಿಡದೆ ನಾವು ಕೂಡ ಮಾಡ್ತಾ ಇರಬೇಕು. ಇವತ್ತಿನ ಈ ಸಂದೇಶದ ಕೊನೆಯ ಅಂಶದಲ್ಲೂ ಸಹ ನಾವು ಮತ್ತೊಂದು ಆತ್ಮಿಕ ಮರ್ಮವನ್ನು, ಮತ್ತೊಂದು ಸತ್ಯವನ್ನು ತಿಳಿದುಕೊಳ್ಳೋಣ. ಈ ಸಂದೇಶದ ಮತ್ತೊಂದು ಮಾರ್ಮಿಕ ಸತ್ಯ ಇದಾಗಿದೆ. ಇವತ್ತಿನ ಈ ಸಂದೇಶವನ್ನು ದೇವರ ರಾಜ್ಯಕ್ಕೆ ನಾವು ಹೋಲಿಸಬಹುದು. ಈಸಾಕನನ್ನು ಒಬ್ಬ ದೇವರ ಸೇವಕನಿಗೆ ಹೋಲಿಸಬಹುದು. ವ್ಯವಸಾಯ ಮಾಡಿದಂಥ ಹೊಲವನ್ನು ದೇವರ ರಾಜ್ಯಕ್ಕೆ ಹೋಲಿಸಬಹುದು, ಅಥವಾ ಹೊಲವನ್ನು ಒಂದು ಸಭೆಗೆ ಹೋಲಿಸಬಹುದು. ಬರಗಾಲವನ್ನು ಒಂದು ಕಷ್ಟ ಶ್ರಮಕ್ಕೆ ಹೋಲಿಸಬಹುದು. ಈಸಾಕನು ಬಿತ್ತಿದಂಥ ಬೀಜಗಳನ್ನು ವಾಕ್ಯಕ್ಕೆ ಹೋಲಿಸಬಹುದು. ಬಾವಿಯನ್ನು ಪರಿಶುದ್ಧಾತ್ಮನ ಜೀವಜಲಕ್ಕೆ ಹೋಲಿಸಬಹುದು. ಇದ್ರ ಮೂಲಕ ದೇವರಾತ್ಮನು ನಿಮಗೆ ತಿಳಿಸುವುದೇನಂತಂದ್ರೆ, ಈಸಾಕನೆಂಬ ಒಬ್ಬ ದೈವ ಸೇವಕನನ್ನು ಸಹ ದೇವರು ಶ್ರಮದಲ್ಲೇ ನಡೆಸುತ್ತಾರೆ. ಅಂತಹ ಒಂದು ಶ್ರಮದಲ್ಲೂ ಹೋರಾಟದಲ್ಲೂ ಅವನು ಶ್ರಮವನ್ನು ದೃಷ್ಟಿಸದೆ ತನ್ನ ಕೆಲಸವನ್ನು ನಂಬಿಗಸ್ತಿಕೆಯಿಂದ ಮಾಡ್ತಾ ಇದ್ದಾನೆ. ಆದ್ದರಿಂದ ನೂರಕ್ಕೆ ನೂರರಷ್ಟು ಫಲವನ್ನು ಅನುಭವಿಸಿದನು. ಇಂತಹ ಕ್ಲಿಷ್ಟ ಪರಿಸ್ಥಿತಿಯಲ್ಲೂ ಈಸಾಕನು ತನ್ನ ಪ್ರಯತ್ನವನ್ನು ಬಿಡದೆ ಮಾಡಿ ಯಾವಾಗ ಅಭಿವೃದ್ಧಿಯನ್ನು ಹೊಂದಿದನೋ ಆವಾಗ ಶತ್ರುಗಳು ಅವನನ್ನು ಅಡ್ಡಿಪಡಿಸಿದರು. ಆದರೂ ಈಸಾಕನನು ತನ್ನ ಪ್ರಯತ್ನವನ್ನು ಬಿಡಲೇ ಇಲ್ಲ, ಸಮಸ್ಯೆಯನ್ನು ದೃಷ್ಟಿಸಲೇ ಇಲ್ಲ. ಶತ್ರುಗಳು ಅಡ್ಡಿಪಡಿಸ್ತಾ ಇದ್ರು, ಅದನ್ನು ಲೆಕ್ಕಿಸದೆ, ಶತ್ರುಗಳೊಂದಿಗೆ ಕಾದಾಡದೆ ತನ್ನ ಅಭಿವೃದ್ಧಿಯ ಜೀವನಕ್ಕೆ ಏನು ಅವಶ್ಯಕತೆ ಇದೆಯೋ ಅದನ್ನು ಆಳವಾಗಿ ಅಗೆಯಲು ಪ್ರಾರಂಭಿಸಿದನು. ಇದರ ಮೂಲಕ ನಾವು ತಿಳಿದುಕೊಳ್ಳಬೇಕಾದದ್ದು ಏನಂದರೆ, ಇವತ್ತಿನ ದೇವರ ಸೇವೆ ಕೂಡ ಇದೇ ರೀತಿಯಾಗಿ ಇರುತ್ತೆ. ಈ ಸಂದೇಶದ ಮೂಲಕ ನಾವು ತಿಳಿದುಕೊಳ್ಳಬೇಕಾದದ್ದು ಏನಂತಂದರೆ, ಇವತ್ತಿನ ದೇವರ ಸೇವೆ ಕೂಡ ಇವತ್ತಿನ ಸಂದೇಶದಂತೆ ಕಷ್ಟವಾದದ್ದೇ, ಕಷ್ಟದ ಹಾದಿಯಲ್ಲೇ ನಡೆದು ಹೋಗಬೇಕಾಗುತ್ತದೆ. ಹಾಗೂ ಸಭೆಗಳು, ಸೇವೆಗಳು ಬೆಳೆಯುವಂಥ ಸಮಯದಲ್ಲಿ, ಅಭಿವೃದ್ಧಿಯನ್ನು ಹೊಂದುವಂಥ ಸಮಯದಲ್ಲೇ ಶತ್ರು ಅದನ್ನು ಬೆಳೆಯದ ಹಾಗೆ, ಅಭಿವೃದ್ಧಿ ಹೊಂದದ ಹಾಗೆ ಅಡ್ಡಿಪಡಿಸ್ತಾ ಇರ್ತಾನೆ. ನಾವು ಸಹ ಸಮಸ್ಯೆಗಳಲ್ಲಿ ಸೋತು ಹೋಗದೆ, ಶತ್ರುಗಳನ್ನೇ ದೃಷ್ಟಿಸುತ್ತಾ ಕುಳಿತುಕೊಳ್ಳದೆ, ದೇವರ ಬಲವನ್ನು ಆಶ್ರಯಿಸಿಕೊಂಡು ನಮ್ಮ ಪ್ರಯತ್ನವನ್ನು ಎಡೆಬಿಡದೆ ಮಾಡುತ್ತಾ ಇರಬೇಕು. ಈ ಸಂದೇಶದ ಕೊನೆಯ ಮಾತು ಏನಂತಂದರೆ, ದೇವರು ನಮ್ಮನ್ನು ಎಲ್ಲಿ ನಡೆಸುತ್ತಾರೋ ಅಲ್ಲೇ ನಾವು ನಡಿಬೇಕು, ಎಲ್ಲಿ ಇರಲು ಹೇಳ್ತಾರೋ ಅಲ್ಲೇ ಇರಬೇಕು. ಆಗ ಮಾತ್ರ ನಾವು ಸಹ ನೂರಕ್ಕೆ ನೂರರಷ್ಟು ಫಲವನ್ನು ಕಾಣಲು ಸಾಧ್ಯ. ಈ ಸಂದೇಶದ ಮತ್ತೊಂದು ಕೊನೆಯ ಸತ್ಯ ಏನಂತಂದರೆ, ಇಸಾಕನ ತಂದೆ ಅಬ್ರಹಾಮನು ಅವನ ಜೀವನದಲ್ಲಿ ಈಗ ಇಲ್ಲ. ಯಾಕಂದರೆ ಅವನು ಈ ಪ್ರಪಂಚವನ್ನು ಬಿಟ್ಟು ಅಗಲಿ ಹೋಗಿದ್ದಾನೆ. ಆದರೆ ಅವನು ಅನ್ಯ ದೇಶದಲ್ಲಿ ಪ್ರವಾಸಿಯಾಗಿ ಇರಬೇಕಾದಂಥ ಒಂದು ಪರಿಸ್ಥಿತಿ. ಅಂತಹ ಒಂದು ಸಂದರ್ಭದಲ್ಲಿ ದೇವರು ಅವನಿಗೆ ಒಂದು ಮಾತನ್ನು ತಿಳಿಸುತ್ತಾರೆ, ನಾನು ನಿನ್ನ ಬಳಿಯಲ್ಲಿದ್ದು ನಿನ್ನನ್ನು ಅಭಿವೃದ್ಧಿ ಪಡಿಸುತ್ತೇನೆ ಎಂದು. ದೇವರ ಈ ಮಾತನ್ನು ಇಸಾಕನು ಸನ್ಮಾನಿಸಿದ. ಅಂದರೆ ದೇವರ ಈ ಮಾತನ್ನೇ ನಂಬಿ ಅದನ್ನೇ ಹಿಡಿದುಕೊಂಡು ಮುಂದಕ್ಕೆ ಸಾಗಿದ್ದರಿಂದ ಒಂದು ಯಶಸ್ವಿಯಾದ ಜೀವನವನ್ನು ಇಸಾಕನು ಜೀವಿಸಿದನು. ಶತ್ರುಗಳ ಮಧ್ಯದಲ್ಲೂ ಫಲಿಸಿದನು. ದೇವರು ಕೊಟ್ಟಂಥ ಈ ಸಂದೇಶ ಭಾಗಕ್ಕಾಗಿ ಹಾಗೂ ದೇವರು ಉಪಯೋಗಿಸಿದ ವಿಧಾನಕ್ಕಾಗಿ ಎಲ್ಲ ಘನಮಾನ ಮಹಿಮೆ ಯೇಸುವಿಗೆ ಮಾತ್ರ ಸಲ್ಲಿಸುತ್ತಾ ಇದ್ದೇನೆ. ಮತ್ತೊಂದು ಒಳ್ಳೆಯ ಸಂದೇಶದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರಲಿದ್ದೇನೆ.